ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಅರಸಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನೈಟಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಮನೇಲಿ ಎರಡು ವಾರ ಆಯಿತು ಚಿಕನ್ ಮಾಡಿ, ಹಾಗಾಗಿ ಇವತ್ತು ಚಿಕನ್ ಮಾಡೋಣ ಅಂತೇಳಿ ಮೊಟ್ಟೆ ಕೋಳಿ ತರಿಸಿದ್ದೀನಿ. ಮೊಟ್ಟೆ ಕೋಳಿಲಿ ಸಾಂಬಾರು ಮಾಡೋಣ ಅಂತ. ನಮ್ಮನೇಲಿ ನಾರ್ಮಲಾಗಿ ವಾರಕ್ಕೊಂದ್ಸಲ ಮಾಡೇ ಮಾಡ್ತೀವಿ, ಅಥವಾ ವಾರಕ್ಕೆ ಎರಡು ಸಲ ಆದರೂ ಆಯಿತು. ಈ ವಾರನೂ ಮಾಡಿಲ್ಲ, ಹೋದ ವಾರನೂ ಮಾಡಿರಲಿಲ್ಲ. ಹಾಗಾಗಿ ಸಾಂಬಾರು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನಾನು ಚಿಕನ್ನ ಕ್ಲೀನ್ ಮಾಡಿ ತೊಳೆಯೋದು ಅಂದರೆ ನನಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ನಮ್ಮ ಮನೇಲಿ ಶ್ರಾವಣ್ಯನೋ ಅಥವಾ ರಾಗುನೋ ಯಾರಾದರೂ ಇಬ್ಬರಲ್ಲಿ ಒಬ್ಬರು ತೊಳ್ಕೊಡ್ತಾರೆ. ತುಂಬ ದಿನ ಆಗಿತ್ತು ಮೊಟ್ಟೆ ಕೋಳಿನೂ ತರಿಸಿ. ಹಾಗಾಗಿ ಇವತ್ತು ಹುಚ್ಚೆಳ್ಳು ಹುಚ್ಚೆಳ್ಳು ಹಾಲನ್ನ ಬಳಸಿ ನಾನು ಮೊಟ್ಟೆ ಕೋಳಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಹಾಗೆ ನಿಮಗೂ ಕೂಡ ರೆಸಿಪಿನ ಶೇರ್ ಮಾಡೋಣ ಅಂದ್ಕೊಂಡೆ, ಹಾಗಾಗಿ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇದನ್ನು ನಾವು ಒಂದು ಕೋಳಿನೇ ತೊಗೊಬೇಕು. ಒಂದು ಕೋಳಿ ಎಷ್ಟು ಬರುತ್ತೋ ಅಷ್ಟನ್ನು ಕಟ್ ಮಾಡಿಸ್ಕೊಂಡು ಬರಬೇಕು. ಮಾಮೂಲಿಗೆ ನಾರ್ಮಲಾಗಿ ಚಿಕನ್ ತೊಗೊಂಡ್ರೆ ಒಂದು ಕೆ ಜಿನೋ ಅಥವಾ ಅರ್ಧ ಕೆ ಜಿನೋ ಆ ಥರ ತೊಗೋಬೋದು. ಈ ಮೊಟ್ಟೆ ಕೋಳಿನ ಆ ಥರ ಕೊಡೋದಿಲ್ಲ, ಫುಲ್ ಒಂದು ಕೋಳಿನ ತೊಗೋಬೋದು, ತೊಗೊಬೇಕು. ಇವಾಗ ಮೊಟ್ಟೆ ಕೂಡ ಬಂದಿದೆ, ಒಂದೆರಡು ಮೊಟ್ಟೆ ಅಲ್ಲೇ ಒಡೆದೋದಂಗೆ ಆಗ್ಬಿಟ್ಟಿತ್ತು. ಇವಾಗ ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು ಅಷ್ಟರಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಫ್ರೆಶ್ ಆಗಿರುವಂಥ ತೆಂಗಿನಕಾಯಿ ಬೇಕು, ಅಂದರೆ ಫ್ರಿಜ್ಜಲ್ಲೆಲ್ಲ ಇಟ್ಟಿರಬಾರ್ದು, ಅಲ್ಲೇ ತುರಿದು ಅಲ್ಲೇ ಯೂಸ್ ಮಾಡಬೇಕು. ಅದರಲ್ಲಿ ಹಾಲು ತೆಗಿ ತೆಗೆದು ಮಾಡಬೇಕಲ್ವ, ಹಾಗಾಗಿ ಹಾಗೆ ಇಲ್ಲಿ ಸ್ವಲ್ಪ ನಾನು ಹುಚ್ಚೆಳ್ಳನ್ನ ನೆನೆಸಿಟ್ಟಿದ್ದೀನಿ. ಸುಮ್ ನಮ್ಮೂರ ಕಡೆ ಎಲ್ಲ ಆಗ ಬೆಳೀತಿದ್ರು ಹುಚ್ಚೆಳ್ಳನ್ನ. ನಾವು ಕಾರ್ತಿಕ್ ಸೋಮವಾರ ಬಂದರೆ ಅದ್ರದ್ದು ಹೂವು ಎಲ್ಲ ಕಿತ್ಕೊಬಂದು ಮನೆ ಮುಂದೆ ಎಲ್ಲ ರಂಗೋಲಿ ಹಾಕಿ ಅದನ್ನೆಲ್ಲ ಹಾಕಿ ಮಾಡ್ತಿದ್ವಿ. ಇವಾಗ ನಮ್ಮೂರ ಕಡೆನೂ ಕೂಡ ಕಡಿಮೆ ಆಗಿಬಿಟ್ಟಿದೆ ಹುಚ್ಚೆಳ್ಳನ್ನ ಬೆಳೆಯೋದು. ಇವಾಗೆಲ್ಲ ರೆಡಿ ಆದಮೇಲೆ ನಾನು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಈರುಳ್ಳಿ ಹಾಕಿ, ಅದ್ರ ಜೊತೆಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಇದು ಫ್ರೈ ಆದಮೇಲೆ ನಾನು ನಾನು ಚಿಕನ್ನೆಲ್ಲ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಬೇಕು. ಇದು ಫ್ರೈ ಮಾಡ್ತಾನೆ ನಾನು ಮಸಾಲೆ ಕೂಡ ರೆಡಿ ಮಾಡ್ಕೊತೀನಿ. ಇದು ಒಂದು ಸೈಡ್ ಆಗ್ತಾ ಇರುತ್ತೆ, ಒಂದು ಸೈಡು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ. ಅಷ್ಟರಲ್ಲಿ ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿರುವಂತಹ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನನೂ ಕೂಡ ಹಾಕಿ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಇದರಲ್ಲಿ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತಲ್ಲ, ಆ ನೀರೆಲ್ಲ ಸುಂಡಬೇಕು. ಇದು ಆವಾಗಲೇ ಚೆನ್ನಾಗಿರುವಂಥದ್ದು. ಆ ನೀರಿಗೇನೆ ಮಸಾಲೆ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಸುಮಾರು ಹೊತ್ತು ತಗೊಳುತ್ತೆ ನೀರು ಸುಂಡೋದಕ್ಕೆ. ಅಷ್ಟರಲ್ಲಿ ನಾನಿಲ್ಲಿ ಒಂದು ಪ್ಯಾನ್ ಇಟ್ಕೊತಾ ಇದ್ದೀನಿ. ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ ಚಕ್ಕೆ, ಲವಂಗ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಮತ್ತು ಶುಂಠಿ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಹಾಗೆ ಕೂಡ ಮಾಡ್ಕೋಬೋದು. ಈ ಥರ ಫ್ರೈ ಮಾಡಿ ಮಾಡಿದ್ರೆ ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೀವೊಂದ್ಸಲ ಟ್ರೈ ಮಾಡಿ ನೋಡಿ, ಹಸಿದು ಮಾಡಿದಾಗ ಹೆಂಗಿರುತ್ತೆ ಫ್ಲೇವರು, ಮತ್ತು ಈ ಥರ ಹುರಿದು ಮಾಡಿದಾಗ ತುಂಬಾ ಚೆನ್ನಾಗಿರುತ್ತೆ. ಟೈಮ್ ಸಿಕ್ಕಿದಾಗ ನಾನು ಈ ಥರ ಹುರಿದು ಮಾಡ್ತೀನಿ, ಇಲ್ಲ ಅಂದರೆ ಹಾಗೇನೂ ಕೂಡ ರುಬ್ಕೊಂಡು ಮಾಡ್ಕೊತೀನಿ. ಇವಾಗ ಅದು ಫ್ರೈ ಆದಮೇಲೆ ನಾನು ಗ್ಯಾಸ್ ಆಫ್ ಮಾಡಿ ಒಂದಿಡಿ ಕೊತ್ತಂಬರಿ ಸೊಪ್ಪು, ಒಂದಿಡಿ ಪುದೀನ ಸೊಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಗಸಗಸೆ ಕೂಡ ಹಾಕ್ಕೊಂಡು ಇದನ್ನು ಈಗ ಆಫ್ ಮಾಡಿಬಿಡ್ತೀನಿ. ಹುರ್ಗಡ್ಲೆನ ಹಾಕ್ಕೊಂಡು ನೀಟಾಗಿ ರುಬ್ಕೊಂಡಿದ್ದೀನಿ. ನಾವು ಅದೇ ಮೊದಲೇ ಹೇಳ್ದಂಗೆ ಇಲ್ಲೇ ಕೂಡ ಅಚ್ಕರದ ಪುಡಿ, ಧನಿಯಾ ಪೌಡರ್ನೂ ಕೂಡ ಹಾಕೋಬೋದು. ನಾನು ಒಟ್ಟಿಗೆ ರುಬ್ಬಿಡೋಣ ಅಂತೇಳಿ ರುಬ್ಬಿಕೊಂಡಿದ್ದೀನಿ. ಇವಾಗ ನೀರು ಆಲ್ಮೋಸ್ಟ್ ಕಡಿಮೆ ಆಗಿದೆ. ಇವಾಗ ಇದಕ್ಕೆ ನಾನು ಏನು ನಾನು ರುಬ್ಬಿ ಪೇಸ್ಟ್ ಮಾಡ್ಕೊಂಡಿದ್ದೀನೋ ಅದನ್ನು ಹಾಕಿ ಸ್ವಲ್ಪ ಹಂಗೆ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಇದೆಲ್ಲ ರುಬ್ಬಿ ಮಾ ಅಂದರೆ ಹುರಿದು ಮಾಡಿರೋದ್ರಿಂದ ಏನಷ್ಟು ಹಸಿ ವಾಸನೆ ಅನ್ನೋದು ಅಂಥದ್ದಿರೋದಿಲ್ಲ. ಇವಾಗ ಇದಕ್ಕೆ ನಾನು ನೀಟಾಗಿ ಹಾಕ್ಕೊಂಡು ಸ್ವಲ್ಪ ನೀರನ್ನ ಹಾಕ್ಕೊತಾ ಇದ್ದೀನಿ. ಅದು ಬೇಯೋಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾವೀಗ ತೆಂಗಿನಕಾಯಿ ಹಾಲು ಮತ್ತು ಹುಚ್ಚೆಳ್ಳು ಎಳ್ಳೊಂದು ಹಾಲು ಕೂಡ ಹಾಕೋದಿದೆ. ಹಾಗಾಗಿ ಇವಾಗ ನಾನು ಅದೇ ಜಾರಿಗೆ ನಾನು ಏನು ಹುಚ್ಚೆಳ್ಳನ್ನ ನೆನೆ ಹಾಕಿದ್ದೆ, ಒಂದು ಅರ್ಧ ಗಂಟೆ ಮುಂಚೆ ನೆನೆ ಹಾಕಿದ್ರೆ ಹಾಲು ಚೆನ್ನಾಗಿ ಬಿಡುತ್ತೆ ಅಂತ ಅರ್ಧ ಗಂಟೆ ಮುಂಚೆನೇ ನೆನೆ ಹಾಕಿದ್ದೆ. ಇವಾಗ ಹುಚ್ಚೆಳ್ಳು ಮತ್ತು ತೆಂಗಿನಕಾಯಿ ತುರಿ, ತೆಂಗಿನಕಾಯಿ ತುರಿನೂ ಅಷ್ಟೇ ನೀವು ಫ್ರೆಶ್ ಆಗಿರೋದನ್ನ ತಗೊಂಡ್ರೆ ಹಾಲು ಚೆನ್ನಾಗಿ ಬರುತ್ತೆ, ಇಲ್ಲ ಫ್ರಿಜ್ಜಲ್ಲಿ ಇಟ್ಟಿರೋದನ್ನ ತಗೊಂಡ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ಆದಷ್ಟು ಒಂದು ಫ್ರೆಶ್ ಆಗಿರುವಂಥ ತೆಂಗಿನಕಾಯಿನ ಒಡೆದು ಅಲ್ಲೇ ತುರಿದು ಹಾಲನ್ನ ತೆಗೆಯೋದ್ರಿಂದ ತುಂಬ ಚೆನ್ನಾಗಿರ್ತದೆ ಅಂತಲೇ ಹೇಳ್ಬೋದು. ಇವಾಗ ನಾನು ಅದನ್ನು ಅಷ್ಟೇ ನೀಟಾಗಿ ಒಂದು ಎರಡು ಮೂರು ಸಲ ರುಬ್ಕೊಬೇಕು ಹಾಲು ತೆಗೆಯೋದಕ್ಕೆ. ಇವಾಗ ನಾನು ಏನು ಪ್ರೊಸೀಜ್ ಮಾಡ್ತಾಯಿದ್ದೀನಿ, ಹಿಂಡ್ಕೊತೀನಿ. ಆ ಹಿಂಡಿರುವಂಥ ಮಿಶ್ರಣನ ಪುನಃ ಜಾರ್ಗೆ ಹಾಕಿ ಪುನಃ ನೀರು ಹಾಕಿ ಹಿಂಡ್ಕೊತೀನಿ. ಆವಾಗ ಹಾಲೆಲ್ಲ ನೀಟಾಗಿ ಬರುತ್ತೆ. ಆಗ ಅದು ಮಿಶ್ರಣನೂ ಕೂಡ ಅಷ್ಟೇ, ಅದರಲ್ಲಿ ನೀರೆಲ್ಲ ಬಂದು ಸ್ವಲ್ಪ ಸಣ್ಣ ಆಗಿಬಿಡುತ್ತಲ್ಲ, ಆವಾಗ ಅದನ್ನ ಎಸ್ದ್ಬಿಡೋದು. ಯಾಕಂದರೆ ಈಗ ಮಾಡಿದ್ರೆ ಹಾಲು ಹಾಲು ಹಾಕಿ ಮಾಡಿದ್ರೆ ಸಾಂಬಾರು ತುಂಬ ಗಟ್ಟಿಯಾಗೋದಿಲ್ಲ, ಚೆನ್ನಾಗಿರುತ್ತೆ. ಮೊಟ್ಟೆ ಕೋಳಿ ಸಾಂಬಾರು ಅಂದರೆ ಸ್ವಲ್ಪ ತೆಳ್ಳಗೆ ಇರಬೇಕು, ನಾಟಿ ಕೋಳಿ ಸಾಂಬಾರು ಥರ. ಮತ್ತು ಕುಡಿಯೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಮತ್ತು ದೋಸೆ, ಇಡ್ಲಿ ಎಲ್ಲದಕ್ಕೂ ಚೆನ್ನಾಗಾಗುತ್ತೆ ಅಂತೇಳಿ ನಾನು ಮೊದಲೇ ಒಂದು ಒಂದು ಬೌಲಷ್ಟು ಹಾಕಿದ್ದೆ. ಇವಾಗ ಲಾಸ್ಟು ಎಷ್ಟು ಬರುತ್ತೋ ಅಷ್ಟು ಕಾಯಲ್ನ ಹಾಕಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನಾನು ಒಂದು ಮೂರರಿಂದ ನಾಲ್ಕು ಕೂಗನ್ನ ಕೂಗಿಸ್ಕೊತೀನಿ. ಇವಾಗ ಕೂಗು ಆಗಿದೆ. ಸಾಂಬಾರು ಕೂಡ ಅಷ್ಟೇ ತುಂಬ ಚೆನ್ನಾಗಾಗಿದೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ. ಹಾಗೆ ಮೊಟ್ಟೆ ಕೂಡ ಎಲ್ಲ ಬೆಂದಿದೆ. ಒಂದ್ಸಲ ಈ ಥರ ಟ್ರೈ ಮಾಡಿ. ಹುಚ್ಚೆಳ್ಳನ್ನ ಬಳಸಿ ಯಾರೆಲ್ಲ ಚಿಕನ್ ಸಾಂಬಾರನ್ನ ಮಾಡ್ತೀರಾ ಮಾಡಿದ್ದೀರಾ ಅಂತಲೂ ಕೂಡ ಕಮೆಂಟ್ ಮಾಡಿ. ಹಿಂದಿನ ಕಾಲದಲ್ಲೆಲ್ಲ ತುಂಬ ಜನ ಯೂಸ್ ಮಾಡ್ತಾಯಿದ್ರು, ಇತ್ತೀಚೆಗೆ ಕಡಿಮೆ ಆಗಿದೆ ಹುಚ್ಚೆಳ್ಳನ್ನ ಯೂಸ್ ಮಾಡೋದು. ನಮ್ಮನೆ ಕಡೆಯಲ್ಲಿ ನಾಟಿ ಕೋಳಿ ಮಾಡಬೇಕಾದ್ರೆ ಬಳಸ್ತಾಯಿದ್ರು, ಇವಾಗ ಸ್ವಲ್ಪ ಅಲ್ಲೂ ಕೂಡ ಕಡಿಮೆನೇ ಅಂತಲೇ ಹೇಳ್ಬೋದು. ಇವಾಗ ನಾನು ಶ್ರಾವಣ್ಯ ಊಟ ಮಾಡೋಣ ಅಂತೇಳಿ ಊಟ ಮಾಡ್ತಾಯಿದ್ದೀನಿ. ಶ್ರಾವಣ್ಯಂಗೆ ಚಿಕನ್ ಸಾಂಬಾರು ಬೇಡವಂತೆ, ಅವಳಿಗೆ ಫ್ರೈ ಮಾಡಿದ್ರೆ ಕಬಾಬ್ ಮಾಡಿದ್ರೆ ಆ ಥರದ್ದು ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಅವಳು ನಾನು ಆಸ್ಪತ್ರೆಗೆ ಅಂತೇಳಿ ರಸಮ್ ಮಾಡಿದೆ, ರಸಮಲ್ಲಿ ತಿಂತೀನಿ ಅಂತ ಹೇಳಿದ್ಲು. ನಾನು ಏನು ಬಲವಂತ ಮಾಡೋಕ್ಕೆ ಹೋಗೋದಿಲ್ಲ ಅವಳಿಗೆ ಚಿಕನ್ನು ಮಟನ್ ಆದರೆ. ನಿನ್ನ ತರಕಾರಿ ಸೊಪ್ಪು ತಿನ್ನಲಿಲ್ಲ ಅಂದರೆ ಸ್ವಲ್ಪ ಬಲವಂತ ಮಾಡ್ತೀನಿ. ಇದರಲ್ಲೆಲ್ಲ ಸ್ವಲ್ಪ ಅಷ್ಟೇನು ನಾನು ಇಂಟ್ರೆಸ್ಟ್ ಕೊಟ್ಟು ಅವಳು ತಿನ್ನಲೇಬೇಕು ಅನ್ನೋ ಥರ ಎಲ್ಲ ಹೇಳೋದಿಲ್ಲ. ಹಾಗಾಗಿ ಇವಾಗ ನಾನು ಕೂಡ ಚಿಕನ್ ಸಾಂಬಾರು ತಿಂತೀನಿ. ಲಾಸ್ಟಲ್ಲಿ ಕೇಳ್ತಾಳೆ ಚಿಕನ್ ಸಾಂಬಾರುಗಳನ್ನ, ಅಮ್ಮ ನಾನು ತಿಂತೀನಿ ಅಂತ, ಆವಾಗ ತಿಂತಾಳೆ ಅಷ್ಟೇ. ಈಗ ಸ್ಟಾರ್ಟಿಂಗಲ್ಲಿ ಅವಳು ಯಾವಾಗೂ ಚಿಕನ್ ಸಾಂಬಾರು ಮಟನ್ ಸಾಂಬಾರು ತಿನ್ನೋದಿಲ್ಲ. ಇವಾಗ ನಾವು ಕೂಡ ಊಟ ಮಾಡ್ತೀನಿ. ನೀವೇನಾದರೂ ಈ ಅಡುಗೆನ ಟ್ರೈ ಮಾಡಿದ್ರೆ ಹೇಗೆ ಬಂತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದೇ ಪ್ರೊಸೀಜರಲ್ಲಿ ನೀವು ಕೂಡ ಮಾಡ್ತಿದ್ರಿ ಅಂತಂದರೆ ನನಗೂ ಕಮೆಂಟ್ ಮಾಡಿ, ನೋಡೋಣ ಎಷ್ಟು ಜನ ಮಾಡ್ತಿದ್ರಿ ಹುಚ್ಚೆಳ್ಳನ್ನ ಬಳಸಿ ಅಂತೇಳಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.